ನಮಸ್ಕಾರ, Dr Anjanappa. ಎಲ್ಲರಿಗೂ ಕೂಡ ಒಂದು ಯೋಚನೆ, ಸಣ್ಣಗಿರೋರು ನಾನು ದಪ್ಪ ಆಗಬೇಕು, ದಪ್ಪ ಇರೋರು ನಾನು ಸಣ್ಣ ಆಗಬೇಕು. ಒಬ್ಬ ಮನುಷ್ಯನಿಗೆ ಆವರೇಜ್ Weight ಅಂತ ಇರುತ್ತೆ ಒಂದು ಏಜ್ಗೆ. ಅದು ನೀವು ಮಕ್ಕಳಲ್ಲೇ ಒಂದು ಚಾರ್ಟ್ ಕೊಡ್ತಾರೆ, ನಿಮ್ಮ ಮಗು ಎರಡು ವರ್ಷ ಇದ್ದಾಗ ಎಷ್ಟಿರಬೇಕು ಇವೆಲ್ಲ ತೂಕ. ಸೊ ಯಾವಾಗಲೂ ಕೂಡ ನಾರ್ಮಲ್ ಆಗಿರಬೇಕು, ಒಂದು ಎರಡು ಕೆ ಜಿ ಹತ್ತ ಇತ್ತ ಇರ್ಬೋದು. ಬಟ್ ಭಾಳ ಜನ ದಪ್ಪ ಆಗಿರ್ತೀನಿ, ಯಾಕೆ ಡಾಕ್ಟ್ರೇ ನಾನು ಏನು ತಿನ್ನೋದೇ ಇಲ್ಲ ಅನ್ನೋತಾರೆ. ಒಂದು ತಿಳ್ಕೊಂಬಿಡಿ, Weight ಜಾಸ್ತಿ ಆಗಲಿಕ್ಕೆ ಮೋಸ್ಟ್ ಇಂಪಾರ್ಟೆಂಟು ಕ್ಯಾಲ್ರಿ ಅಂತೀವಿ ನಾವು. ಕ್ಯಾಲ್ರಿ ಜಾಸ್ತಿ ಇರೋದು ಕಾರ್ಬೋಹೈಡ್ರೇಟ್ಸ್ನೊಳಗೆ. ಮುದ್ದೆ, ಅನ್ನ, ಚಪಾತಿ, ಸಕ್ಕರೆ, ಬೆಲ್ಲ, ಜೇನುತುಪ್ಪ, ಇದ್ರಾಗೆಲ್ಲ ಕ್ಯಾಲ್ರಿ ಜಾಸ್ತಿ. ನೀವು ಜಾಸ್ತಿ ತಿಂದಷ್ಟು Weight ಜಾಸ್ತಿ ಆಗ್ತೀರಿ. ಕ್ಯಾಲ್ರಿ ಕಡಿಮೆ ಇರೋದು ಸೌತೆಕಾಯಿ, ಮೂಲಂಗಿ, ಟೊಮೊಟೊ ಇಂಥವರಲ್ಲಿ. ಸೊ ನೀವು ಕ್ಯಾಲ್ರಿ ಕಡಿಮೆ ಮಾಡಿ ಇದನ್ನು ಕ ಜಾಸ್ತಿ ಮಾಡಿದರೆ Weight ಕಡಿಮೆ ಆಗ್ತೀರ. ಸಿಂಪಲ್ಲಾಗಿ ಹೇಳಬೇಕು ಅಂದರೆ ನಿಮಗೆ ನೀರಿಗೆ ಒಂದು ಕ್ಯಾಲ್ರಿ ಇರಲ್ಲ, ಬೇರೆ ಎಲ್ಲದಕ್ಕೂ ಇರುತ್ತೆ. ನೀವು ನಾಲ್ಕು ಲೋಟ ಟೀ ಕುಡಿತೀನಿ, ಒಂದು ಮಣ ಸಕ್ಕರೆ ಹಾಕಿರ್ತಾರೆ ಅದಕ್ಕೆ, ಅದು ಕುಡಿಯೋದು ಒಂದೇ, ಅರ್ಧ ತಟ್ಟೆ ಅನ್ನ ಉಣ್ಣೋದು ಒಂದೇ. ಇದು ಗಮನದಲ್ಲಿಟ್ಕೊಳ್ಳಿ. ಕುರುಕುಲು ತಿಂಡಿಗಳು, ಬೇಕ್ರಿ ಐಟಮ್ಸು, ಐಸ್ ಕ್ರೀಮು, ಚಾಕ್ಲೇಟ್ಸು ಇಂಥವು ತಿನ್ನೋರಿಗೆ Weight ಜಾಸ್ತಿ ಆಗುತ್ತೆ. ಸೊ ಭಾಳ ಸಿಂಪಲ್ಲಾಗಿ ಇನ್ಸ್ಟ್ರಕ್ಷನ್ಸ್ ಕೊಡ್ತೀನಿ ನಾನು ಅನೇಕರಿಗೆ. ನೀವು Weight ಕಡಿಮೆ ಆಗಬೇಕು ಅಂದರೆ ಯಾರ್ದೇನೇ ಮನೆಗೆ ಹೋಗಲಿ ಅಥವಾ ನಿಮ್ಮ ಮನೆಗೆ ಹೋಗಲಿ, ಐಸ್ ಕ್ರೀಮು, ಸ್ವೀಟು ತಟ್ಟೆ ತುಂಬ ತಂದಾಗೆ ಹಿಂಗೆ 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 ಅನ್ನಿ. Simple exercise. ಸೌತೆಕಾಯಿ, ಮೂಲಂಗಿ, ಟೊಮೊಟೊ ಇಂಥದ್ದಂದರೆ ಹಿಂಗೆ ಹಿಂಗೆ ಬೇಕು ಬೇಕು ಅನ್ನಿ. It's very simple formula ಇವೆಲ್ಲ. ಆಮೇಲೆ ಆಲ್ರೆಡಿ ತಿಂದಾಗೋಯ್ತು, ಬಾಡಿಗೆ ಹೊಲ್ಟೋಗಿದೆ, ಅದನ್ನು ಖರ್ಚು ಮಾಡಬೇಕು. ಖರ್ಚು ಮಾಡೋದು ಅಂದರೆ exercise. So walking is the best exercise. Walking ಅಂದರೆ ಸುಮ್ಮನೆ ಮಾರ್ಕೆಟ್ಗೆ ಹೋಗಿ ಬರೋದಲ್ಲ, ಅದಕ್ಕೊಂದು ಫಾರ್ಮುಲಾ ಇದೆ. ಟೂ ಟ್ವೆಂಟಿ ಇವನ್ ನಾನು ಮಾಡೋ ವಾಕ್ ಮಾಡೋದಕ್ಕೂ ನನ್ನ ಮಗ ವಾಕ್ ಮಾಡೋದಕ್ಕೂ ಡಿಫ್ರೆನ್ಸ್ ಇರುತ್ತೆ. ಅದಕ್ಕೊಂದು ಫಾರ್ಮುಲಾ ಇದೆ. Two twenty is a standard ಫ್ಯಾ figure. ಅದರ ನನ್ನ ಏಜ್ ಕಳಿತೀನಿ, ಎಪ್ಪತ್ತು ನನ್ನ ಏಜು. ಸೊ ಅದು ಕಳೆದ್ರೆ ನೂರೈವತ್ತು ಬರುತ್ತೆ. ಸೆವೆಂಟಿ ಪರ್ಸೆಂಟ್ ಆಫ್ ನೂರೈವತ್ತು, ಇದು seventy percent of one fifty ಅಷ್ಟು ನನ್ನ ಹಾರ್ಟ್ ರೇಟು. ಸೊ ಅದನ್ನು ಕಳೆದ್ರೆ ತೊಂಬತ್ತು ಸುಮಾರಿ ಬರುತ್ತದೆ. ಸೊ ನನ್ನ heart rate seventy percent of this figure ಇದ್ದರೆ ಮೈ ಬೆವತೋದಂಗಾಗುತ್ತೆ. ನನ್ನ ಹಾರ್ಟ್ ರೇಟ್ ನಾರ್ಮಲಿ ಎಂಬತ್ತರಿಂದ ತೊಂಬತ್ತಿರುತ್ತೆ. ಸೊ ನಾನು ನಡೆದ್ರೆ ಅಟ್ಲೀಸ್ಟ್ ತೊಂಬತ್ತರ ಮೇಲೆ ಹೋಗಬೇಕು, ಆವಾಗಲೇ ಅದು ಯೂಸ್ ಆಗೋದು. ಯಂಗ್ ಫೆಲೋ ಆದರೆ ಇನ್ನೂ ಜಾಸ್ತಿ ಹೋಗಬೇಕಾಗುತ್ತೆ, ನೂರಿಪ್ಪತ್ತಕ್ಕೆ ಬರಬೇಕಾಗುತ್ತೆ ಅವನ ಹಾರ್ಟ್ ರೇಟು. ಸೊ ನಿಮ್ಮ ಆ್ಯಕ್ಟಿವಿಟೀಸ್ ಮೇಲೆ ಹೋಗುತ್ತೆ. ಶಟ್ಲ್ ಆಡ್ತೀರಾ, ಫುಟ್ಬಾಲ್ ಆಡ್ತೀರಾ, ಅದರಲ್ಲಿ ತುಂಬ ಎನರ್ಜಿ ಖರ್ಚಾಗುತ್ತೆ. ಆ ರೀತಿಯ ಆಟಗಳನ್ನ ನೀವು ಜಿಮ್ ಮಾಡ್ತೀರಾ, ಯೋಗ ಮಾಡ್ತೀರಾ, ಯೋಗದಲ್ಲೂ Weight ಕಡಿಮೆ ಆಗುತ್ತೆ, ಬಟ್ ಅಷ್ಟು ಜಾಸ್ತಿ ಆಗಲ್ಲ. ಯೋಗ ಭಾಳ ಸಾರಿ ನಿಮ್ಮ ಬಾಡಿಯ ಫ್ಲೆಕ್ಸಿಬಿಲಿಟಿಗೆ, ಜಾಯಿಂಟ್ ಮೂವ್ಮೆಂಟ್ಗೆ ಅದಕ್ಕೆ ಒಳ್ಳೆಯದು. ಬಟ್ Weight ರೆಡ್ಯೂಸ್ ಮಾಡಲಿಕ್ಕೆ ಯೋಗ ಹೇಳಿದಂಥ ಎಕ್ಸರ್ಸೈಸ್ ಅಲ್ಲ. ಸೊ ಆದ್ದರಿಂದ ಸೊ ವೆರಿ ವೆರಿ ಸಿಂಪಲ್.
ಕೆಲವರು ಹೇಳ್ತಾರೆ, ಇಲ್ಲ ಡಾಕ್ಟ್ರೇ ಚೆನ್ನಾಗಿ ಊಟ ಮಾಡ್ತಾನೆ, ತಿಂದೇ ತಿಂತಾಳೆ, ನಮ್ಮ ಹುಡುಗಿ ದಪ್ಪನೇ ಆಗ್ತಾಯಿಲ್ಲ, ಬಂದು ಗಂಡುಗಳೆಲ್ಲ ಪೀಚು ಅಂತಾರೆ ಅನ್ನೋ ಅನ್ನೋ ಭಾಷೆ ನೀವು ಯೂಸ್ ಮಾಡ್ತೀರಿ. ಅಂಥವ್ರಿಗೆ ನಾನು ಭಾಳ ಸಿಂಪಲ್, ಕೆಲವು ಫ್ಯಾಮಿಲಿ ಟ್ರೆಡಿಷನ್ ಹಂಗೆ ಇರುತ್ತೆ, ಜೆನೆಟಿಕಲಿ ಅವರು ಏನು ಮಾಡಿದ್ರು ದಪ್ಪ ಆಗಲ್ಲ, ಅದು ಜೆನೆಟಿಕಲಿ. ಬಟ್ ಏನೇ ಜೀನ್ಸ್ ಇದ್ದರೂ ಕೂಡ ತಿನ್ನೋದನ್ನು ಚೆನ್ನಾಗಿ ತಿಂದರೆ, ಪರ್ಟಿಕ್ಯುಲರ್ ಕ್ಯಾಲ್ರಿ ಐಟಮ್ಸ್ ತಿಂದರೆ ಅದು. ಆಮೇಲೆ ಬೆಳವಣಿಗೆ ಬಗ್ಗೆ ತುಂಬ ಜನ ನಮ್ಮ ಹುಡುಗ ಇನ್ನೊಂದು ಸ್ವಲ್ಪ ಉದ್ದ, ನೀವು ಇಪ್ಪತ್ತೊಂದು ವರ್ಷದವರೆಗೂ ಹುಡುಗರು ಬೆಳಿಬಹುದು, ಹುಡುಗಿಯರು ಹದಿನೆಂಟು ವರ್ಷದವರೆಗೂ ಬೆಳಿಬಹುದು. ಅಂದರೆ ಹೈಟ್ ನಾನು ಹೇಳ್ತಾ ಇದ್ದೀನಿ. ನೀವು ಇನ್ನೂ ಹೆಚ್ಚಿಗೆ ಬೆಳವಣಿಗೆ ಅದರ ಮೇಲೆ ಆಗಲ್ಲ. ಅದಕ್ಕೆ ಮೊದಲೇ ನೀವು ಸ್ವಿಮ್ಮಿಂಗ್ ಮಾಡೋದು, ಎಲ್ಲೋ ಒಂದು ಕಡೆ ವೆಯ್ಟ್ ಲಿಫ್ಟು ಮತ್ತು ಹ್ಯಾಂಗ್ ಮಾಡೋದು, ಇವೆಲ್ಲ ಪುಲಪ್ಸ್ ಮಾಡೋದು, ಇವು ಮಾಡಿದರೆ ನಿಮ್ಮ ಹೈಟ್ ಇಂಪ್ರೂವ್ ಆಗ್ಬೋದು. ಸೊ ಇದು ತೂಕದ ಬಗ್ಗೆ ಬಂದಾಗ ಎಲ್ಲೋ ಒಂದು ಕಡೆ ನಾವು ಹೇಳ್ತೀವಿ, ಬೇಕಾದ್ರೆ ನೀವು ಹಸಿವೆ ತಡ್ಕೊಳಕ್ಕಾಗಲ್ಲ ಅಂದರೆ ಮೂರು ಸಾರಿ ತಿನ್ನೋದನ್ನು ಐದು ಸಾರಿ. ಬಟ್ ಎರಡು ಕಾಯಿಲೆ ಬಗ್ಗೆ ನಿಮ್ಗೆ ಹೇಳ್ತೀನಿ, ಅವ್ರು ಸಣ್ಣ ಆಗ್ತಾನೇ ಇರ್ತಾರೆ, ಎರಡು ಮೂರು ಕಾಯಿಲೆಗಳಿದಾವೆ ಅಂಥವ್ರು. ಅದು ಆ ರೀತಿ ಆದಾಗೆ ನಿಮ್ಮ ಗಮನ ಇರಬೇಕು. ಯಾರು ವೆಯ್ಟು, ಯಾವ ಸಿಗ್ನಿಫಿಕೆಂಟ್ Weight Loss ಅಂತೀವಿ. ಸಿಗ್ನಿಫಿಕೆಂಟ್ Weight Loss ಅಂದರೆ ten percent loss over a period of six months. ಆರು ತಿಂಗಳಲ್ಲಿ ಅರವತ್ತು ಕೆ ಜಿ ಇರೋನು ಆರು ಕೆ ಜಿ ಕಡಿಮೆ ಆದರೆ ಅದು ಸಿಗ್ನಿಫಿಕೆಂಟ್ Weight Loss ಅಂತೀವಿ ನಾವು. ಅದು ಯಾವುದ್ಯಾವ್ದ್ರಾಗ ಆಗುತ್ತೆ ಅಂದರೆ ಡಯಾಬಿಟಿಸ್ ಮೆಲಿಟಸ್, ಸಕ್ಕರೆ ಕಾಯಿಲೆ ಶುರುವಾದರೆ ಆಗುತ್ತೆ. ಥೈರೋಟಾಕ್ಸಿಕೋಸಿಸ್, ತುಂಬ ಜನ ನೀವು ಕೇಳಿರ್ತೀರ, ಅಮ್ಮ ಈ ನಡುವೆ ಯಾಕೋ ದಪ್ಪ ಆಗ್ತಿದ್ದಾಳೆ ಅಂತ, ಅದು ಹೈಪೋಥೈರಾಯ್ಡಿಸಮ್, ಅದ್ರ ರಿವರ್ಸು ಥೈರೋಟಾಕ್ಸಿಕೋಸಿಸು. ತುಂಬ ತಿಂತಾರೆ, ಸವ್ಕೊಂಡು ಹೋಗ್ತಾರೆ. ಅದು ಬಿಟ್ಟರೆ ಎಚ್ ಐ ವಿ ಇವತ್ತು, ಅದು ಬಿಟ್ಟರೆ ಟ್ಯೂಬರ್ಕ್ಯುಲೋಸಿಸು, ಅದು ಬಿಟ್ಟರೆ ಕ್ಯಾನ್ಸರ್, ಇವು ಮೂರು ಅಪರೂಪ. ಬಟ್ ನೀವು ಚೆನ್ನಾಗಿ ತಿಳ್ಕೊಂಬಿಡಿ, ಈ ಯಾರಾದರೂ ಈ ಈಚೀಚೆಗೆ ಭಾಳ ಕಡಿಮೆ ಆಗ್ತಾ ಇದ್ದಾರೆ ಅಂದರೆ ಅದು ಸಕ್ಕರೆ ಕಾಯಿಲೆ, ಇಲ್ಲದ್ರೆ ಥೈರೋಟಾಕ್ಸಿಕೋಸ್. ಯಾರಾದರೂ ಈಚೀಚೆಗೆ ದಪ್ಪ ಆಗ್ತಾನೇ ಇದ್ದಾರೆ ಅಂದರೆ ಒಂದು ಸಾರಿ ನೀವು ಟಿ ಎಸ್ ಎಚ್ ಮಾಡಿಸಿ, ಹೈಪೋಥೈರಾಯ್ಡಿಸಮಿಂದ Weight ಜಾಸ್ತಿ ಆಗ್ಬೋದು. ಸೊ ಅದರಿಂದ ದಯವಿಟ್ಟು ಆದಷ್ಟು ನಿಮ್ಮ ಆಹಾರದ ಬಗ್ಗೆ ಗಮನ ಇಟ್ಟರೆ, ನಾನು ಹೇಳೋದು which is the best food, ಆರೋ ಆರೋಗ್ಯವಾಗಿರ್ಬೇಕು, ದಪ್ಪನೂ ಬೇಡ ಸಣ್ಣನೂ ಬೇಡ ಅಂದರೆ ನಿಮ್ಮ ಕ್ಯಾಲ್ರಿ ರಿಕ್ವೈರ್ಮೆಂಟ್ ಅಂತ ಇರುತ್ತೆ. ಒಬ್ಬೊಬ್ರಿಗೊಂದು ಸೆಡೆಂಟ್ರಿ ವರ್ಕ್ ಮಾಡೋರಿಗೆ ಬೇರೆ ಕ್ಯಾಲ್ರಿ ಸಾವಿರದ ಆರುನೂರು ಕ್ಯಾಲ್ರಿ ಇರ್ಬೋದು, ಹೆವಿ ವರ್ಕ್ ಮಾಡೋನಿಗೆ ಎರಡು ಸಾವಿರದ ಐನೂರು ಕ್ಯಾಲ್ರಿ. ಸೊ ಹಂಗಾಗಿ ಒಬ್ಬೊಬ್ರಿಗೊಂದು ಲೆಕ್ಕ ಇರುತ್ತೆ. ನಿಮ್ಮ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿರೋ ಅವ್ರು ಹೇಳ್ತಾರೆ ಮೂರು ಸಾರಿ ತಿನ್ನೋದನ್ನು ಬೇಕಾದ್ರೆ ಐದು ಸಾರಿ ತಿನ್ನಿ. ಆದರೆ ಎಲ್ಲೋ ಈಚೀಚೆಗೆ ಕೀಟೋ ಡಯೆಟ್ಟು, ಸ್ಪ್ಲಿಟ್ ಡಯೆಟ್ಟು, ಎರಡು ಸಾರಿ ಡಯೆಟ್ಟು ಅದೆಲ್ಲ not scientifically accepted. ನಮ್ಮ ಪ್ರಕಾರ breakfast, lunch, dinner, in between few snacks, ಅದನ್ನು ಜ್ಞಾಪಕ ಇಟ್ಕೊಳ್ಳಿ. ನೀರು ಕುಡೀರಿ, ತುಂಬ ಜನ ನೀರು ಕುಡಿಯಲ್ಲ. ಆಮೇಲೆ ಭಾಳ ಜನಕ್ಕೆ Weight ಕಡಿಮೆ ಆಗ್ಬೇಕಂದ್ರೆ ಫೈಬರ್ ಇರೋ ಫುಡ್ಡು ಭಾಳ ಇಂಪಾರ್ಟೆಂಟ್. ಚೇಪೆ ಹಣ್ಣು, ಚೇಪೆ ಹಣ್ಣಲ್ಲ, ಚೇಪೆಕಾಯಿ, ಸೌತೆಕಾಯಿ, ಮೂಲಂಗಿ, ದ್ವಾರ ಇರೋ ಪರಂಗಿ ಹಣ್ಣು, ಇಂಥವನ್ನ ಎಲ್ಲಿ ಕ್ಯಾಲ್ರಿ ಕಡಿಮೆ ಇರುತ್ತೋ ಅಂಥವನ್ನ, ಅದರೊಳಗೆ ಈ ಸೀಸನಲ್ ಫ್ರೂಟ್ಸ್ನ ನೀವು ಯೂಸ್ ಮಾಡಿದರೆ ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಯಾವುದೇ ಪಥ್ಯಗಳು ನಾವು ಹೇಳೋದಿಲ್ಲ. ತೀರಾ ಎಣ್ಣೆ ಒಳಗೆ ಕರೆದಿರೋದನ್ನು ಅವಾಯ್ಡ್ ಮಾಡಿ. ಸೊ ಈವನ್ ಗ್ಯಾಸ್ಟ್ರಿಕ್ ಆಗಬಾರ್ದು ಅಂದರೂ ಕೂಡ ನೀವು ಕರೆಕ್ಟ್ ಟೈಮಿಗೆ ತಿನ್ನಿ ಅಂತ ಹೇಳ್ತೀವಿ. ಹರಿ ವರಿ ಕರಿನ ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ. ಸೊ ಆಹಾರದ ಬಗ್ಗೆ ದೊಡ್ಡವ್ರು ಹೇಳ್ದಂಗೆ ಊಟ ಬಲ್ಲವನಿಗೆ ರೋಗವಿಲ್ಲ, ಅದು ಅಕ್ಷರ ಸತ್ಯ. ಇವತ್ತಿನ ಕಾಲದ ಮಕ್ಕಳು ಜಂಕ್ ಫುಡ್ ತುಂಬ ತಿಂತಾರೆ, ಕರೆಕ್ಟ್ ಟೈಮಿಗೆ ತಿನ್ನಲ್ಲ, ಡ್ರೈವ್ ಮಾಡ್ಕೊಂಡು ಕಾರ್ನಾಗ ಕೂತ್ಕೊಂಡು ಪಫ್ ತಿನ್ಕೊಂಡು ಹೋಗ್ತಾರೆ. ಇವೆಲ್ಲ not accepted. Ayurveda ಒಳಗೂ ಕೂಡ ಊಟದ ಬಗ್ಗೆ ಭಾಳ ಇಂಪಾರ್ಟೆನ್ಸ್ ಕೊಡ್ತಾರೆ. ನನ್ನ ಆಯುರ್ವೇದ ಫ್ರೆಂಡ್ಸ್ ಹೇಳ್ತಿರ್ತಾರೆ ಊಟದ ಮಹತ್ವ ಏನು ಅಂತ. ಸೊ ದಯವಿಟ್ಟು ಇವನ್ನೆಲ್ಲವನ್ನು ನೀವು ಫಾಲೋ ಮಾಡಿದರೆ ನಿಮ್ಮ ಆರೋಗ್ಯ ಉತ್ತಮವಾಗಿರುತ್ತೆ. ಸೊ ಕೊನೆಯದಾಗಿ ನಿಮ್ಮ ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ ಇರಬೇಕು. ಕಾರ್ಬೋಹೈಡ್ರೇಟ್ ಅಂದರೆ ಮುದ್ದೆ, ಅನ್ನ, ಚಪಾತಿ. ಪ್ರೋಟೀನ್ಸ್ ಇರಬೇಕು, ಅಂದರೆ ಕೋಳಿ ಮೊಟ್ಟೆ, ಚಿಕನ್ನು, ದ್ವಿದಳ ಧಾನ್ಯಗಳು. ಮೂರನೇದು ಫ್ಯಾಟ್ ಇರಬೇಕು, ನಿಮ್ಮ ದೇಹಕ್ಕೆ ಇನ್ಸುಲೇಷನ್ ಕೊಡುತ್ತೆ. ಅದರೊಳಗೆ ತುಪ್ಪ, ಮೊಸರು ಇಂಥವೆಲ್ಲ ತೊಗೋಬೇಕು. ಎಲ್ಲೋ ನೀವು ಜನ ಮಜ್ಜಿಗೆ, ತಂಪು, ಇದು ಚುರುಕು ಅವೆಲ್ಲ ಬಿಟ್ಬಿಡಿ, ಸೈನ್ಸ್ನೊಳಗೆ ಅದೇನು. ಐ ನಾಲ್ಕನೇ ನೀವೆಲ್ಲರೂ ಮರ್ತು ಹೋಗ್ತೀರಿ, ಫೈಬರ್ ಇರಬೇಕು ನಿಮ್ಮ ಆಹಾರದಲ್ಲಿ. ಫೈಬರ್ ಭಾಳ ಇಂಪಾರ್ಟೆಂಟು. ಐದನೇದು ಭಾಳ ಇಂಪಾರ್ಟೆಂಟ್, ವಾಟರ್ ಇರಬೇಕು. ದಯವಿಟ್ಟು ವಾಟರ್ನ ನೀವು ಯಾವ ಬೇಕಾದ್ರೂ ಕುಡೀರಿ, ಹೆಂಗೆ ಬೇಕಾದರೂ ಕುಡಿ. ತಪ್ಪು ತಪ್ಪಾಗಿ ಊಟದ ಮಧ್ಯೆ ಕುಡಿಬೇಡ, ಊಟಕ್ಕೆ ಮೊದಲು ಕುಡಿಬೇಡ, ಊಟ ಆದಮೇಲೆ ಅವೇ ಹಂಗೇನಿಲ್ಲ. ವಾಟರ್ಗೆ ತನ್ನದೇ ಆದ ಸ್ಪೆಷಲ್ ರೋಡ್ ಇದೆ ನಿಮ್ಮ ಸ್ಟಮಕ್ನಲ್ಲಿ, ಅದನ್ನು ನಾವು ಮೆಜೆಂಟಾ ಟ್ರಸ್ಸೆ ಅಂತೀವಿ ನಾವು. ದಯವಿಟ್ಟು ಕರೆಕ್ಟ್ ಟೈಮಿಗೆ ಊಟ ಮಾಡಿ. ಕಾಫಿ ಟೀಗಳನ್ನ ಕುಡಿಬೋದಾ ಡಾಕ್ಟ್ರೆ ಅಂತಂದರೆ ಖುಷಿಯಿಂದ ಕುಡೀರಿ. ಕಾಫಿಯಿಂದ ಗ್ಯಾಸ್ಟ್ರೈಟಿಸ್ ಆಗಲ್ಲ. ಕಾಫಿ ಆರ್ ಟೀ ಚಾಯ್ಸ್ ನಿಮ್ಮದು. ಆಲ್ಕೋಹಾಲ್ ಬಗ್ಗೆ ಇವಾಗ ಮಾತಾಡೋಕ್ಕೆ ಹೋಗಲ್ಲ. Thank you.